Diabetes ಬಂದ ಕೂಡಲೇ ಜಾಸ್ತಿ ಜನ ಅದನ್ನು ಯಾರ ಮೇಲೆ ಹಾಕೋದು ಅಂತ, ನಮ್ಗೆ ಯಾವುದೇ ಸಮಸ್ಯೆ ಬಂದರೆ ನಾವು ಏನು ಮಾಡೋದು ಅಂತಂದರೆ ಕಾರಣ ಹುಡುಕ್ತೀವಿ, ಯಾರ ಮೇಲೆ ಹಾಕೋಣ ಅಥವಾ ಇದಕ್ಕೆ ರೀಸನ್ ಏನು ಅಂತ. ತಾನು ತನ್ನದು ಅಂತ ಹೇಳೋದನ್ನು ಗಮನಿಸಲ್ಲ. ಇವಾಗ ಒಂದು ಸಮಸ್ಯೆ ಬಂದಾಗ ಇದನ್ನು ಯಾರ ಮೇಲೆ ಹಾಕಲಿ, ಇದು ಅವರಿಂದಾಗಿ ಆಗಿದ್ದು ಅಥವಾ ಅವ್ರ ಸಮಸ್ಯೆಯಿಂದ ಅಥವಾ ಅವ್ರ ಮಿಸ್ಟೇಕಿಂದ ನನಗೆ ಸಮಸ್ಯೆ ಬಂದಿದ್ದು ಅಥವಾ ನಾನು ಅವರು ಹಂಗೆ ಮಾಡಿದ್ದಕ್ಕೆ ನಾನು ಹಿಂಗೆ ಮಾಡಿದೆ, ಹೀಗೆ ನಮ್ಮ ತಪ್ಪುಗಳನ್ನು ನಾವು ಬೇರೆಯವ್ರ ಮೇಲೆ ಹಾಕಕ್ಕೆ ನೋಡ್ತಾ ಇರ್ತೀವಿ. ಹೀಗೆ ನಮ್ಮ ಆರೋಗ್ಯಕ್ಕೆ ಬಂದಾಗ್ಲೂ ನಾವು ಇದೇ ಥರ ಮಾಡ್ತೀವಿ. ತುಂಬ ಜನ ಏನಾದರೂ ಕಾಯಿಲೆ ಬಿದ್ದಾಗ ಇದು ನನ್ನ ಹೆಂಡತಿ ಈ ಥರ ಅಡುಗೆ ಮಾಡಿಕೊಟ್ಟಿದ್ರಿಂದ ನನಗೆ ಹಿಂಗಾಗಿದ್ದು, ಅಥವಾ ನನ್ನ ಫ್ರೆಂಡ್ಸ್ ಗ್ರೂಪಿಂದಾಗಿ ನನ್ನ lifestyle ಹಾಳಾಯಿತು, ಅದಕ್ಕೆ ನನಗೆ ಈ ರೋಗ ಬಂತು. ಹೀಗೆ diabetes ಬಂದ ಕೂಡಲೇ ತುಂಬ ಜನ ಹೇಳ್ತಾರೆ ಇದು ನನ್ನ ಜೆನೆಟಿಕ್ಸ್, ನನ್ನ ಅಪ್ಪ ಅಮ್ಮನಿಂದ ಬಂದಿದ್ದು ಅಥವಾ ನನ್ನ ತಾತ ಮುತ್ತಾತದಿಂದ ನನಗೆ ಬಂದಿರೋಂಥದ್ದು. ಸೊ ತನ್ನ ತಪ್ಪು ಅಂತ ಹೇಳೋದನ್ನ ಎಲ್ಲೂ ಒಪ್ಕೊಳ್ಳಲ್ಲ. ಸೊ ಒಂದು ಗಾದೆ ಇದೆ ಏನಂತಂದ್ರೆ, ಮೆಚ್ಯೂರಿಟಿ ಅಂದ್ರೆ ಏನು ಅಂತಂದ್ರೆ ನಮ್ಮ ಮಿಸ್ಟೇಕ್ಸನ್ನ ಅಥವಾ ನಮ್ಮಲ್ಲಿ ಏನೋ ತಪ್ಪುಗಳಾದಾಗ ಅದನ್ನ ಆಕ್ಸೆಪ್ಟ್ ಮಾಡ್ಕೊಳ್ಳೋದು, ಅದನ್ನ ಬೇರೆಯವ್ರ ಮೇಲೆ ಹಾಕದೇ ಇರೋದಿದೆಯಲ್ಲ ಅದನ್ನ ಮೆಚ್ಯೂರಿಟಿ ಅಂತ ಕರೆಯೋದು ಅಂತ ಹೇಳ್ತಾರೆ. ಇಲ್ಲಿ ತುಂಬಾ ಜನ ಏನ್ ಹೇಳ್ತಾರೆ ಅಂತಂದ್ರೆ, ಇಲ್ಲ ನನ್ಗೆ ಜೆನೆಟಿಕ್ಸ್ ಆಗಿ ಬಂದಿರೋದು, ಅದು ಆ ಕಾರಣದಿಂದಾಗಿ ಬಂದಿರೋಂಥದ್ದು ಅಂತ. ತನ್ನ lifestyle ಹೆಂಗಿತ್ತು ಅಂತ ಹೇಳೋದ್ರ ಬಗ್ಗೆ ಯಾವತ್ತೂ ಮಾತಾಡಲ್ಲ. ಈಗ ಯಾವುದೇ ಸಮಸ್ಯೆ ಬಂದಾಗ ಅದರ ಮೂಲ ಹುಡುಕಿದಾಗ ಜೆನೆಟಿಕ್ ಅಂತ ಹೇಳ್ತಾರೆ. ಸೊ ನಾವು ಯಾವಾಗಲೂ ಹೇಳ್ತೀವಿ, ಜೆನೆಟಿಕ್ ಇದ್ದ ತಕ್ಷಣ ಅಂದ್ರೆ ನಿಮಗೊಂದು ಜೀನ್ಸ್ ಇದೆ ಅಂದ್ರೆ ಮಾತ್ರಕ್ಕೆ ಅದು ನಿಮಗೆ ರೋಗ ಆಗಿ ಪರಿಣಮಿಸಬೇಕು ಅಥವಾ ಅದರ ಇಂಪ್ಯಾಕ್ಟ್ ಇರಲೇಬೇಕು ಅಂತ ಇಲ್ಲ. ನಾವು ಅದನ್ನ ಎಪಿಜೆನೆಟಿಕ್ಸ್ ಅಂತ ಹೇಳ್ತೀವಿ. ನಾವು ಹೇಗೆ ಅದಕ್ಕೆ ಅನುಗುಣವಾಗಿ ಬದುಕಿದೀವಿ ಅಥವಾ ಬದುಕ್ತಾ ಇದ್ದೀವಿ ಅದ್ರ ಮೇಲೆ ಜೆನೆಟಿಕ್ಸ್. ಜೀನ್ಸ್ ಹೆಂಗೆ ಅಂತಂದ್ರೆ ನೀವು ಹುಟ್ಟಿದಾಗ ಬ್ಲೂ ಪ್ರಿಂಟ್, ಅದು ನಿಮ್ಮ ಬಾಡಿಲಿ ಹಿಂಗಿಂಗಿದೆ ಅಂತ ಬ್ಲೂ ಪ್ರಿಂಟ್. ಆದ್ರೆ ಅದನ್ನ ರೂಪಿಸ್ಕೊಳ್ಳೋದು ಅವ್ರವ್ರ ವ್ಯಕ್ತಿಯ ಕೈಯಲ್ಲಿರೋಂಥದ್ದು. ಅದಕ್ಕೆ ಅನುಗುಣವಾಗಿ ಆರೋಗ್ಯವಾಗಿ ಅಂದ್ರೆ ಜೀವನ ಶೈಲಿನ ಇಟ್ಕೊಂಡ್ರೆ ಆ ಪರ್ಟಿಕ್ಯುಲರ್ ಜೀನ್ ಇದ್ರೆ, ಒಂದು ಕೆಟ್ಟ ಜೀನ್ ಇದ್ರೇನು ನಮ್ಮ ದೇಹಕ್ಕೆ ಅಷ್ಟೊಂದು ಪರಿಣಾಮಗಳು ಬೀರಲ್ಲ. ಇವಾಗ ನಾವು ಕ್ವಾನ್ಯೂಟ್ರಿಷನ್ ಅಲ್ಲಿ ಜೆನೆಟಿಕ್ ಟೆಸ್ಟ್ ಅಂತ ಮಾಡ್ತೀವಿ. ಸೊ ಸ್ಯಾಂಪಲ್ ಆಗಿ ನಮ್ಮ ಎಂಜ್ಲನ್ನ ಕಲೆಕ್ಟ್ ಮಾಡ್ತೀವಿ ನಾವು, ಅದನ್ನು ಲ್ಯಾಬಿಗೆ ಕಳಿಸಿ ರಿಪೋರ್ಟ್ ತರಿಸ್ತೀವಿ. ಅದರಲ್ಲಿ ನೋಡ್ತೀವಿ ನಾವು ಯಾವ್ಯಾವ ಡಿಸೀಸಿಗೆ ಎಷ್ಟು ರಿಸ್ಕ್ ಫ್ಯಾಕ್ಟರ್ ಇದೆ. ಈಗ ಫಾರ್ ಎಕ್ಸಾಂಪಲ್ diabetes ಅಂತ ತಗೊಂಡಾಗ ರಿಸ್ಕ್ ಫ್ಯಾಕ್ಟರ್ ಹೇಳುತ್ತೆ, ಹೈ ರಿಸ್ಕ್ ಫ್ಯಾಕ್ಟರ್ ಅಂದರೆ ಫ್ಯಾಮಿಲಿಯಲ್ಲಿ ಈಗ ಜೆನೆಟಿಕಲಿ ಇದ್ದರೆ, ಈಗ ಅಪ್ಪ ತಾತ ಮುತ್ತಾತಂಗೆಲ್ಲ diabetes ಇದ್ದರೆ ಇಂತಹ ವ್ಯಕ್ತಿಗೆ diabetes ಬರೋಂತಹ ಜೀನ್ಸ್ ಇದೆ ಅಂತ ರಿಪೋರ್ಟ್ ತೋರಿಸುತ್ತೆ. ಅಂತಹ ಸಂದರ್ಭದಲ್ಲಿ ನಾವು ಹೇಳ್ತೀವಿ ನೀವು ತುಂಬ ಕೇರ್ಫುಲ್ ಆಗಿರಬೇಕು. ಆದರೆ ಒಳ್ಳೆಯ lifestyle ಇಟ್ಕೊಂಡಾಗ ನಿಮ್ಮ ಫಿಸಿಕಲ್ ಆಕ್ಟಿವಿಟಿ ಮತ್ತು ಆಹಾರಗಳ ಕ್ರಮ ಎಲ್ಲ ಚೆನ್ನಾಗಿದ್ರೆ, ನಿದ್ರೆ ಇದೆಲ್ಲ ಚೆನ್ನಾಗಿದ್ರೆ ಈ ಜೀನ್ಸ್ ಎಕ್ಸ್ಪ್ರೆಸ್ ಆಗುತ್ತೆ, ಆಗೇಬೇಕು ಅಂತಿಲ್ಲ, ನಾವು ಕಂಟ್ರೋಲ್ ಮಾಡೋಕ್ಕೆ ಸಾಧ್ಯ ಇದೆ. ಸೊ ಈ ಜೆನೆಟಿಕ್ ಟೆಸ್ಟ್ ಮಾಡಿದಾಗ ನಮ್ಗೇನು ಗೊತ್ತಾಗತ್ತೆ ಅಂತಂದರೆ ಬಾಡಿ ರಿಸ್ಕ್ ಫ್ಯಾಕ್ಟರ್ಗಳು ಗೊತ್ತಾಗುತ್ತೆ, ಜೊತೆಗೆ ಯಾವ ಥರ ಆಹಾರ ಸ್ವೀಕರಿಸ್ಬೇಕು ಅಂತಲೂ ಗೊತ್ತಾಗತ್ತೆ. ಇವಾಗ ನಾನು ಹೇಳ್ದೆ, ತಾತ ಮುತ್ತಾತಂಗೆ ಜೆನೆಟಿಕಲಿ ಇದೆ ಅಂದರೆ, ಅವರಿಗಿತ್ತು ಅಂತಂದರೆ ಮಕ್ಳಿಗೆ ಬರುವ ಸಾಧ್ಯತೆಗಳು ಇರತ್ತೆ. ಆದರೆ ನೀವು ಒಳ್ಳೆ lifestyle ಇಟ್ಕೊಂಡ್ರೆ ಖಂಡಿತವಾಗ್ಲೂ ಬರದೇ ಇದ್ದಂಗೆ ಕಾಪಾಡ್ಕೋಬೋದು ದೇಹನ ಒಂದು. ನೆಕ್ಸ್ಟ್ ಬಂದ ಮೇಲೆ ಏನು ಮಾಡಬೇಕು? ಸೊ ಈಗ ಅಗೇನ್ ಜೆನೆಟಿಕ್ ಟೆಸ್ಟಲ್ಲೂ ನಮಗೆ ಗೊತ್ತಾಗತ್ತೆ ಯಾವ ಥರ ನಮ್ಮ ಶುಗರ್ ಲೆವೆಲ್ಸನ್ನು ನಾವು ಕಂಟ್ರೋಲ್ ಮಾಡ್ಕೋಬೋದು ಅಂತ. ಹಲವಾರು ರೀತಿಗಳು ಇವೆ ನಮ್ಮ ಓವರ್ ಆಲ್ diabetes ಅಂದರೆ ಶುಗರ್ ಲೆವೆಲ್ಸನ್ನು ಕಂಟ್ರೋಲ್ ಮಾಡೋಕ್ಕೆ. ಸೊ ಒಂದು ಏನು ಅಂತಂದರೆ ಆ್ಯಕ್ಟಿವಿಟಿ. ನಾವು ಯಾವ ಥರ ನಮ್ಮ ವ್ಯಾಯಾಮಗಳನ್ನು ಇಟ್ಕೊಂಡಾಗ ನಮ್ಮ ಇನ್ಸುಲಿನ್ ಲೆವೆಲ್ಸ್ ಅಥವಾ ಗ್ಲೂಕೋಸ್ ಲೆವೆಲ್ಸನ್ನು ಮೇಂಟೈನ್ ಮಾಡ್ಬೋದು ಅಂತ ಹೇಳೋದನ್ನು ಜೆನೆಟಿಕ್ ಟೆಸ್ಟ್ ಮುಖಾಂತರ ನಾವು ನೋಡ್ಕೋಬೋದು. ಕೆಲವರಿಗೆ ಏನು ಅಂತಂದರೆ ಎಕ್ಸಸೈಸ್ ಮಾಡಿದ್ರೆ ಶುಗರ್ ಕಂಟ್ರೋಲಿಗೆ ಬರುತ್ತೆ, ಇನ್ನು ಕೆಲವರಿಗೆ ಇನ್ಸುಲಿನ್ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಇವುಗಳೆಲ್ಲ ನಾವು ಜೆನೆಟಿಕ್ ಮುಖಾಂತರ, ಜೆನೆಟಿಕ್ ಟೆಸ್ಟಿಂಗ್ ಮುಖಾಂತರ ನೋಡ್ಕೋಬೋದು. ನೋಡ್ಕೊಂಡು ಅದಕ್ಕೆ ಅನುಗುಣವಾಗಿ ನಮ್ಮ lifestyle ಇಟ್ಕೊಂಡಾಗ ನಾವು ಶುಗರ್ಸ್ ಬರದೇ ಇದ್ದಂಗೆ ಕಾಪಾಡ್ಕೋಬೋದು. ಸೊ ಓವರ್ ಆಲ್ ಜೆನೆಟಿಕಲಿ ಇವಾಗ ಒಬ್ರಿಗೆ ಇದೇನ್ ಮಾತಕ್ಕೆ ಅದು ಬಂದ್ಬಿಡತ್ತೆ ಅಂತ ಹೇಳೋಕ್ಕಾಗಲ್ಲ, ಒಳ್ಳೆಯ lifestyle ಇಟ್ಕೋಬೇಕು. ಇನ್ನು ಕೆಲವೊಂದ್ಸಲಿ ಜೆನೆಟಿಕ್ ರಿಪೋರ್ಟಲ್ಲಿ ಬರುತ್ತೆ, ಇಲ್ಲ ಡಯಾಬಿಟೀಸಿಗೆ ರಿಸ್ಕ್ ಫ್ಯಾಕ್ಟರ್ ಇಲ್ಲ, diabetes ಜೀನ್ ಇಲ್ಲ ಅಂತ ಬರುತ್ತೆ. ಆದ್ರೂ ಅಂತಹ ವ್ಯಕ್ತಿಗೆ diabetes ಬರುವ ಸಾಧ್ಯತೆಗಳು ಇರುತ್ತೆ. ಯಾಕೆಂತಂದರೆ ತಪ್ಪಾದ ಆಹಾರ ಕ್ರಮ ಅಥವಾ ತಪ್ಪಾದ ಲೈಫ್ ಸ್ಟೈಲಿಂದಾಗಿ ಬರೋಂಥದ್ದು. ಸೊ ಅಂತಹ ಸಂದರ್ಭದಲ್ಲಿ ಅದನ್ನು ಸರಿ ಮಾಡಿಕೊಂಡಾಗ ರಿವರ್ಸ್ ಮಾಡೋಕ್ಕೆ ಸಾಧ್ಯ ಇರುತ್ತೆ. ಇವಾಗ ಡಯಾಬಿಟೀಸನ್ನು ರಿವರ್ಸ್ ಮಾಡ್ಬೋದಾ ಅಂತ ಎಲ್ಲರೂ ಕೇಳ್ತಾರೆ. ಖಂಡಿತವಾಗ್ಲೂ ಒಂದು ಒಳ್ಳೆಯ lifestyle ಇದ್ದಾಗ ಅದನ್ನು ರಿವರ್ಸ್ ಮಾಡ್ಬೋದು. ರಿವರ್ಸ್ ಮಾಡಿದ್ಮೇಲೆ ಮೇಂಟೆನೆನ್ಸ್, ಈಗ ಒಂದ್ಸಲಿ ನಮಗೆ ನಾರ್ಮಲ್ ಲೆವೆಲ್ಲಿಗೆ ಬಂದರೆ ಸಾಲದು, ಥ್ರೂಔಟ್ ಅದೇ ಲೆವೆಲಲ್ಲಿ ಇರಬೇಕು ಅಂತ ಆದರೆ ಆ ಲೈಫ್ ಸ್ಟೈಲನ್ನು ಮೇಂಟೈನ್ ಮಾಡ್ತಾ ಹೋಗಬೇಕು. ಇದ್ದಕ್ಕಿದ್ದಂಗೆ ನೀವು ಒಂದು ವರ್ಷ ಎಲ್ಲ ಕರೆಕ್ಟಾಗಿ ತಿಂದ್ಬಿಟ್ಟು ರಿವರ್ಸ್ ಆಯಿತು ಅಂದ ತಕ್ಷಣ ಮತ್ತೆ ಪುನಃ ನಿಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡಿದ್ರೆ ಮತ್ತೆ ಪುನಃ diabetes ಬರುತ್ತೆ. ಸೊ ಒಂದ್ಸತಿ ನೀವು ಆ ಬ್ಯಾಲೆನ್ಸನ್ನು ಕಳ್ಕೊಂಡ್ರೆ we can just maintain it. ಯಾವಾಗಲೂ ಮೇಂಟೆನೆನ್ಸ್ ಬೇಕೇ ಬೇಕು. ಹೆಂಗೆ ಬೇಕಾದರೂ ಹಾಗೆ ಇದ್ದರೆ ಖಂಡಿತವಾಗ್ಲೂ ಶುಗರ್ ಲೆವೆಲ್ಸ್ ಪುನಃ ಜಾಸ್ತಿ ಆಗುತ್ತೆ. ಸೊ ಜೆನೆಟಿಕ್ಕಲಿ ಸ್ಟ್ರಾಂಗ್ ಆಗಿದ್ದಾಗ, ಅಂದರೆ diabetes ಬರಲ್ಲ ಅಂತ ಇದ್ರೂ ರಾಂಗ್ lifestyle ಇದ್ದರೆ diabetes ಬರ್ಬೋದು, ಇನ್ನು ಉಲ್ಟಾನೂ ಆಗ್ಬೋದು. ಅಂದರೆ ಜೆನೆಟಿಕಲಿ ನಿಮಗೆ diabetes ಇದೆ ಅಂತಾದ್ರೂ, ಬರೋಂತಹ ಸಾಧ್ಯತೆ ಇರೋಂತಹ ಜೀನ್ಸ್ ಇದ್ರೂ, ಆದರೆ ಒಳ್ಳೆಯ lifestyle ಇಟ್ಕೊಂಡ್ರೆ diabetes ಬರದೇ ಇರೋ ಥರನೂ ನೋಡ್ಕೋಬೋದು. ಸೊ ಓವರ್ ಆಲ್ ಇವಾಗ ಜೆನೆಟಿಕ್ ಇದೆ ಅಂದ್ರೆ ಮಾತ್ರಕ್ಕೆ ನಾವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾವು ಯಾವಾಗಲೂ ಹೇಳೋದೇನು ಅಂತಂದರೆ ಚೆನ್ನಾಗಿ ತಿನ್ನಿ, ಅಂದರೆ ಬ್ಯಾಲೆನ್ಸ್ಡ್ ಮೀಲ್, ಕರೆಕ್ಟ್ ಟೈಮಿಗೆ ಸರಿಯಾಗಿ ತಿನ್ನಬೇಕು ಒಂದು. ನೆಕ್ಸ್ಟ್ ಏನು ಅಂತಂದರೆ ನಮ್ಮ ಪೋರ್ಷನ್ ಬಗ್ಗೆ ನಮಗೆ ನಿಗಾ ಇರಬೇಕು. ನಾವು ಯಾವುದೇ ಆಹಾರವನ್ನು ಎಷ್ಟು ತಿನ್ನಬೇಕು ದೇಹಕ್ಕೆ ಅಷ್ಟು ಮಾತ್ರ. ಈಗ ಅತಿಯಾಗಿ ಓವರ್ ಈಟಿಂಗ್ ಮಾಡೋಂಥದ್ದು ಒಳ್ಳೇದಲ್ಲ. ಜೊತೆಗೆ ಯಾವ ಕಾಂಬಿನೇಷನಲ್ಲಿ ತಿಂತೀವಿ ಅದು ತುಂಬ ಇಂಪಾರ್ಟೆಂಟ್. ಅಂದರೆ ಇವಾಗ ಮೇಯ್ನಾಗಿ ನಮಗೆ ಎನರ್ಜಿಗೆ ಬೇಕಾಗಿರೋಂಥದ್ದು ಕಾರ್ಬೋಹೈಡ್ರೇಟ್ಸ್, ನಮ್ಮ ಅಕ್ಕಿ, ಗೋಧಿ, ರಾಗಿ ಅಥವಾ ನವಣೆಗಳು. ಅದ್ರ ಜೊತೆಲಿ ನಾವು ಪ್ರೋಟೀನ್ಸು ಮತ್ತು ತರಕಾರಿಗಳನ್ನು ತಿನ್ನಬೇಕಾಗಿರೋಂಥದ್ದು. ಸೊ ಇದನ್ನು ಬ್ಯಾಲೆನ್ಸ್ಡಾಗಿ ಸ್ವೀಕರಿಸಿದಾಗ, ಜೊತೆಗೆ ಒಂದು ಆ್ಯಕ್ಟಿವಿಟಿ, ಇವಾಗ ಕೆಲವರಿಗೆ ಅಭ್ಯಾಸ ಇದೆ ಊಟ ಆದ ತಕ್ಷಣ ಮಲಗೋದು ಅಥವಾ ಊಟ ಆದ ತಕ್ಷಣ ಸುಮ್ಮನೆ ಕೂತ್ಕೊಂಡಿರೋದು. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಕಾಲಕ್ರಮೇಣ ಶುಗರ್ ಲೆವೆಲ್ಸ್ ಜಾಸ್ತಿ ಆಗುತ್ತೆ, ಅಂದರೆ ಸ್ಪೈಕ್ ಆಗಿರುತ್ತೆ. ಅದು ತುಂಬ ಟೈಮ್ ಆದಾಗ ನಮಗೆ ಸಮಸ್ಯೆಗಳು ಶುರುವಾಗಂಥದ್ದು. ಸೊ ಅಲ್ಲಿ ಆ್ಯಕ್ಟಿವಿಟಿ ಅಂದರೆ ಒಂದು ಸ್ವಲ್ಪ ಬದಲಾವಣೆಗಳನ್ನು ಮಾಡಿಕೊಂಡಾಗ, ಅಂದರೆ ಆ್ಯಕ್ಟಿವಿಟಿ, ಈಗ ಊಟ ಆದಮೇಲೆ ಈಗ ಒಂದು ಗಾದೆ ಇದೆ ಹಳೆ ಕಾಲದಲ್ಲಿ, ಏನು ಅಂತಂದರೆ ಉಂಡು 100 ಹೆಜ್ಜೆ ನಡಿ ಅಂತ. ಸೊ ಅದು ಖಂಡಿತವಾಗ್ಲೂ ಶುಗರ್ ಲೆವೆಲ್ಸನ್ನು ಮೇಂಟೈನ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಅಂದರೆ ನೀವು ಇವಾಗ ಊಟ ಮಾಡಿ ಒಂದು 20 ನಿಮಿಷ ಆದಮೇಲೆ ಒಂದು 10 ನಿಮಿಷ ನಡೆದಾಡಿದ್ರೆ, ಅಂದರೆ ಏನು ತುಂಬ ನೀವು ಬ್ರಿಸ್ಕ್ ವಾಕಿಂಗ್ ಮಾಡಬೇಕು ಅಂತಲ್ಲ, ನಿಧಾನಗತಿಯಲ್ಲಿ ನಾವು ನಡೆದ್ರೂ ಸಾಕಾಗತ್ತೆ. ಅದು ನಮ್ಮ ಶುಗರ್ ಲೆವೆಲ್ಸನ್ನು ಕಮ್ಮಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಅಂದರೆ ಇದ್ದಕ್ಕಿದ್ದಂಗೆ ಈಗ ಯಾವುದೇ ಆಹಾರ ಸ್ವೀಕರಿಸಿದ್ರು ನಮ್ಮ ಶುಗರ್ ಲೆವೆಲ್ಸ್ ತುಂಬ ಹೈ ಹೋಗಬಾರ್ದು. ಸೊ ಇದು ಈ ಥರ ನಾವು ಆ್ಯಕ್ಟಿವಿಟಿ ಅಂದರೆ ನಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡಿಕೊಂಡಾಗ ನಮ್ಮ ಶುಗರ್ ಲೆವೆಲ್ಸನ್ನು ನಾವು ಮೇಂಟೈನ್ ಮಾಡೋಕ್ಕೆ ಸಾಧ್ಯ ಇದೆ. ಸೊ ಟೈಮಿಂಗ್ಸ್ ಪ್ಲಸ್ ನಿದ್ದೆ. ನಾವು ಹೆಚ್ಚಾಗಿ ಏನು ಅಂದ್ಕೊಂಡಿದ್ದೀವಿ ಅಂತಂದರೆ ಈಗ ನಿದ್ದೆಗೆ ಜಾಸ್ತಿ ಪ್ರಾಮುಖ್ಯತೆನೇ ಕೊಡಲ್ಲ. ನಿದ್ದೆ ಏನು ಜಸ್ಟ್ ನಮಗೆ ರೆಸ್ಟ್ ಮಾತ್ರ ಬೇಕಾಗಿರೋದು ಅಂತ ಖಂಡಿತವಾಗ್ಲೂ ಅಲ್ಲ. ದೇಹಕ್ಕೆ ಮಾತ್ರ ಅಲ್ಲ, ಓವರಾಲ್ ನಮ್ಮ ಹಾರ್ಮೋನ್ಸ್ಗಳು ಎಲ್ಲ ಸರಿಯಾಗಿ ಕೆಲಸ ಮಾಡಬೇಕು ಅಂತಂದರೆ ನಾವು ಚೆನ್ನಾಗಿ ನಿದ್ದೆ ಮಾಡಬೇಕು. ಚೆನ್ನಾಗಿ ನಿದ್ದೆ ಮಾಡದೇ ಇರೋ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಕಾರ್ಟಿಸಾಲ್ ಅಂತ ಹಾರ್ಮೋನ್ಸ್ ಇದೆ, ಅದು ಸ್ಟ್ರೆಸ್ ಹಾರ್ಮೋನ್, ಅವುಗಳು ಜಾಸ್ತಿ ಆಗುತ್ತೆ. ಅವುಗಳು ಜಾಸ್ತಿ ಆದಂಗೆ ನಮ್ಮ ದೇಹದಲ್ಲಿ ನಡೆಯುವ ಹಲವಾರು ಪ್ರಕ್ರಿಯೆಗಳಿಗೆ ಅಡೆತಡೆ ಆಗುತ್ತೆ. ಈಗ ತೂಕ ಹೆಚ್ಚಾಗೋಂಥದ್ದಿರ್ಬೋದು, ಆಮೇಲೆ ಇನ್ಸುಲಿನ್ಗಳು ಸರಿ ಕೆಲಸ ಮಾಡದೇ ಇರೋಂಥದ್ದು, ಹೀಗೆಲ್ಲ ಸಮಸ್ಯೆಗಳು ಶುರು ಆದಾಗ ನಮಗೆ ಆನ್ ಅ ಲಾಂಗ್ ರನ್ ತುಂಬ ಟೈಮ್ ಆದಾಗ ಶುಗರ್ ಲೆವೆಲ್ಸ್ನ ಸಮಸ್ಯೆಗಳು ಅಥವಾ HbA1c ಜಾಸ್ತಿ ಆಗಿದೆ, diabetes ಆಗಿದೆ ಅಂತ ಡಾಕ್ಟರ್ ಹೇಳೋಂಥದ್ದು. ಸೊ ಒಬ್ಬರಿಗೆ ಜೆನೆಟಿಕಲಿ diabetes ಇದ್ದರೆ ಬರಲೇಬೇಕು ಅಂತಿಲ್ಲ, ಒಳ್ಳೆಯ lifestyle ಇಟ್ಕೊಂಡ್ರೆ ಖಂಡಿತವಾಗ್ಲೂ ಡಯಾಬಿಟೀಸಿಂದ ದೂರ ಇರೋಕ್ಕೆ ಸಾಧ್ಯ ಇದೆ.